ಬಸವಣ್ಣವರ ವೈಭವದ ಜಾತ್ರೆ ಯಾಕೆ ನಡೆದದ ಇವತ್ತ?
ಯಾಕೆ ನತ್ರಿ?
ಇವತ್ತ ಜಗತ್ತಕ್ಕೆ ಜ್ಯೋತಿ ಅನ್ಸಿಕೊಂಡ್ರು ಬಸವಣ್ಣ.
ಹೌದಪ್ಪ, ಹೊರಗಿನ ದೇಶದಾಗ ಒಂದು ಏನ್ರ ಐತಿ?
ವಿಶ್ವಗುರು ಬಸವಣ್ಣ ಅಂತೇಳಿ ಬಿರುದದ.
ಐತಲ್ಲ.
ಅಂತ ಒಂದು ಸ್ಥಾನ, ಅಂತ ಒಂದು ಪದವಿಯನ್ನ ಪಡ್ಕೊಳ್ಬೇಕಾದ್ರೆ ಸಾಮಾನ್ಯದಿಂದ ಆದಿತ್ತೇನು?
ಹೌದಪ್ಪ, ಪಾರ್ಲಿಮೆಂಟ್ ಮೇಲೆ ಸತ್ಯ ಅವ್ರದ್ದು ಮುಂದೆ ಅವ್ರದ್ದು ಮೂರ್ತಿ ಅದ.
ಅದಕ್ಕೆ ಯಾವ 12ನೇ ಶತಮಾನದಲ್ಲಿ ಭಾಗ್ಯವಾಡಿಯಲ್ಲಿ ಬಸವಣ್ಣನವರ ಜನ್ಮ ಅವತಾರ ಆಯಿತು.
ಹೌದು.
ಈ ಮಹಾತ್ಮರ ಅವತಾರ ಆಗ್ಬೇಕಾದ್ರೆ ಕಾರಣ ಏನು?
ಏನತ್ರಿ?
ಯಾವಾಗ ಧರ್ಮ ಗ್ಲಾನಿರಿ ಆಗ್ತಾ ಇದೆ, ಆ ಧರ್ಮ ನಶಿಸಿ ಹೋಗಕತ್ತಾರ, ಅಧರ್ಮದ ಉನ್ನತಿ ಏನಾಗ್ಲಿಕ್ಕತ್ತಾರ, ಅಂತ ಸಮಯಕ್ಕ ಮಹಾತ್ಮರ ಅವತಾರ ಆಗ್ಯಾವ.
ಆಗ್ಯದ.
ಅದಕ್ಕಾಗಿ ಹೇಳ್ತದೆ ಭಗವದ್ಗೀತೆ, ಯದಾ ಯದಾ ಹೇ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯಂ ತದಾತ್ಮನಂ ಸೃಜಾಮ್ಯಹಂ ಅಂತ ಹೇಳಿ.
ಏನಂತ? ಹೌದಪ್ಪ.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಸ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ತಾರೆ.
ಅಂದ್ರ
ಯಾವ ಕಾಲಕ್ಕ ಧರ್ಮ ಗ್ಲಾನಿರಿ ಆಗ್ಲಿಕತ್ತದ, ನಶಿಸಿ ಹೋಗ್ಲಿಕತ್ತದ, ಅಧರ್ಮ ಉನ್ನತಿ ಆಗ್ಲಿಕತ್ತದ, ದುಷ್ಟರ ಮರ್ದನ ಮಾಡ್ಲಿಕ್ಕ, ಶಿಷ್ಟರ ರಕ್ಷಣೆ ಮಾಡ್ಲಿಕ್ಕ ನನ್ನ ಅವತಾರ ಆಗ್ತದ ಅಂತ ಹೇಳಿ ಪರಮಾತ್ಮನ ವಾಣಿ ಇದ್ದಂಗ ಬಸವಣ್ಣವರು ಕೂಡ ಅವತಾರ ಎತ್ತಾರೆ ಭಾಗ್ಯವಾಡಿಯಲ್ಲಿ.
ಹೌದು. ಐತಲ್ಲ. ಹೌದು.
ಮುಂದೆ ಕಲ್ಯಾಣ ಕೈಲಾಸ ಮಾಡಿಬಿಟ್ಟಾರ ಬಸವಣ್ಣನವರು. ಅಂತ ಮಹಾತ್ಮರ ಚರಿತ್ರೆ ತಾವು ಇಂಥ ಒಂದು ಶುಭ ಸಂದರ್ಭದಲ್ಲಿ ಶಾಂತ ಚಿತ್ತದಿಂದ ಆಲಿಸಬೇಕಾಗಿ ಬೇಡಿಕೊಳ್ತಾ ಇದ್ದೇನೆ. ಏ ಮುಕ್ತ ಫಲ ದೊರೆಯುವುದಕ್ಕ ಭಕ್ತಿ ಭಾವ ಸುದ್ದಿರ್ಬೇಕ, ಮುಕ್ತಿದಾಯಕ ಒಲಿತಾನ ನಮ್ಮ ದೈವಕ. ಈ ಸಂಪತ್ತು ತಂಪಿನಂತೆ ಜಾವ ಜಾವಕ ಒತ್ತ ಇರುವುದರಾಗ ಗೊತ್ತು ಕಾನೂನು ನೀಗಿ ಸುಖ ದುಃಖ. ಏ ಭಕ್ತರ ಉದ್ಧಾರಕ್ಕಾಗಿ ಭಕ್ತ ನಂದಿ ಬಸವನಾಗಿ ಭಾಗ್ಯವಾಡಿಗೆ 12ನೆಯ ಶತಮಾನಕ ಧರ್ಮ ಗುಪ್ತ ಧನಂಜಯ ಇಳಿದ ಧರಣಿ ಬಾಲಕ. ಗುಡೂರ ಗುಂಟೂರದವರು ಕುಳ ಕಟ್ಕೊಂಡು ಬಂದಂತವರು ಮಾದರಸ ಮಾದಲಾಂಬಿಕೆ ದಂಪತಿಯವರಲ್ಲಿ
ಏನ್ ಮಾಡ್ರವಾಗ? ಏನ್ ಮಾಡ್ರವಾಗ?
ನಡಿ ಶುದ್ಧ ಶೈವ ಬ್ರಾಹ್ಮಣರೂರು ಭಾಗ್ಯವಾಡಿಯಲ್ಲಿ ಆ ಮೃಡಹರನ ಧ್ಯಾನದಲ್ಲಿ ಕಾಲ ಕಳೆಯುತ್ತಲೇ.
ಏ ಪಡೆದರು ಒಂದು ಹೆಣ್ಣ ಮಗಳು ಹಾಡಿ ತೊಟ್ಟಿಲದೋಳು ಹಾಕಿ ನಾಗಮ್ಮ ಎಂದು ನಾಮಕರಣ ಮಾಡುತ್ತಲೇ ಉಳಿ ವಡ್ಡಿ ಒಡೆಯನಲ್ಲಿ ಗಂಡಸು ಮಗ ಬೇರುತ್ತಾನೆ. ಭಾಗ್ಯವಾಡಿಯ ಊರು ಮುಂದ
ಏನಿತ್ರಲ್ಲಿ?
ಭಾಗ್ಯದ ನಂದಿ ಗುಡಿ ಇತ್ತು. ಏನ್ರಿ ಹೋಗಿ ಭಕ್ತರು ಭಾಗತಿದ್ರು ನಂದಿ ಅಡಿಯಲ್ಲೇ. ಯುಗ ಯುಗದಿ ಕಾಲ ಹೀಗ ಜನರು ಭಕ್ತಿ ಮಾಡುತ್ತರಿ, ಉಗಮದೊಡೆಯನೆಂದು ಆತನನ್ನು ಶಿರಬಾಗುತ್ತಲೇ. ಮುಂದ ಬಂತು ಶ್ರಾವಣ ಮಾಸ, ನಂದಿ ಪುರಾಣ ನಡೆಸಾರ ದಿವಸ. ಸುಂದರಾಂಗ್ಯರೆಲ್ಲ ನಿತ್ಯ ಗುಡಿಗೆ ಹೋಗುತ್ತಾನೆ, ನಂದೇಶ್ವರನ ಪುರಾಣ ನಿತ್ಯ ನಡೀತು ಆನಂದ ಸಾಗುತ್ತಾನೆ. ಏ ನಾರಿ ಮನೆಯರು ಎಲ್ಲರೂ ಕೂಡಿ
ಏನ್ ಮಾಡ್ತಾರ ಅವಾಗ?
ಪುರಾಣ ಕೇಳಿಕ ಹೋಗುದರಾಗ
ಏನೈತ್ರವಾಗ?
ಅಪ್ಪ ಮಾದಲಾಂಬಿಕೆ ಪ್ರಶ್ನೆ ಮಾಡ್ತಾಳ ಹೊರಕಿರಿ ಯಾವನ್ನೇ. ಆ ಶಿರೋಮಣಿಯರು ಹೇಳುತ್ತಾರ ಸಂತೋಷದಲ್ಲಿ, ಶ್ರಾವಣ ಮಾಸ ತಂಗಿ ಪುರಾಣ ನಡೆದ ನಂದಿ ಗುಡಿಯಲ್ಲಿ. ಪುರಾಣ ಪುಣ್ಯ ಕಥಾ ಕೇಳಿದ ಜನ್ಮ ಪಾವನ ಆಗುವರೆಂದು ಪಡ್ಕೊಂಡವರಿಗೆ ಇಚ್ಛದ ಫಲ ಸಿಗುವುದು ಪದರಲ್ಲಿ. ಪಾವಡ ಪುರುಷ ನಮ್ಮ ನಂದೇಶ್ವರ ತ್ರಿಲೋಕದಲ್ಲಿ. ಹರಿಹರ ಎಂಬ ಭೇದ ಇಲ್ಲದೆ
ಏನಾಗ್ಯದವಾಗ?
ನಾರಿ ಮಾದಲಾಂಬಿಕೆ ತಾನು ಊರ್ ದೇವರ ನಂದೇಶ್ವರನ ಗುಡಿಗೆ ಹೋಗುತ್ತಾನೆ. ನಿರಳ ಭಾವದಿಂದ ಆತನನ್ನು ಶಿರಬಾಗುತ್ತಲಿ, ಕರುಣಿಸಯ್ಯ ಗಂಡಸು ಮಗ ಎಂದು ಉಡಿಯುತ್ತಲೇ. ಶಿರದ ಮೇಲೆ ಇಟ್ಟಳ ಪುಷ್ಪ ಶಿರೋಮಣಿ ಉಡಿ ಒಳಗ ಬಿತ್ತು. ಊರಿನ ಶಬ್ದ ಬಿತ್ತಂಗಾಗದ ತಾಯಿ ಕಿವಿಯಲ್ಲಿ. ಭರತ ಖಂಡದ ಉದ್ದರಕ್ಕಾಗಿ ಜನಿಸುವೆನೆಲ್ಲ ಹೊರಗಲ್ಲಿ.
ಸಂತೋಷ ಆಗಿ ಮಾದಲಾಂಬಿಕೆ,
ಏನ್ ಮಾಡ್ಯಾಳ್ರಿ?
ಮಾದಲಾಂಬಿಕೆ ಸಂತೋಷ ಆಗಿ ಭಕ್ತಿಯಿಂದ ಮನೆಗೆ ಸಾಗಿ ದಂಪತಿಗಳು ಅರಿತು ಬೆರಿತಾರ ಒಂದೇ ಮನುಷ್ಯರಿಗೆ. ಭಕ್ತಿ ಭಂಡರಿ ಬಸವ ಮೂಡ್ಯನಾಗ ತಾಯಿ ಒಡಲಲ್ಲಿ ಮಾತೆ 3 ಮಾಸ ಕಾಲ ಹರನ ಧ್ಯಾನ ಮಾಡುತ್ತಲೇ. ಏ ಹತ್ತರು ಮನೆ ಇಂಗ್ಲೇಶ್ವರಕ್ಕ ವಾರ್ತೆ ಹೋಯಿತು ಅಲ್ಲಿ ತನಕ. ಬುತ್ತಿ ರೊಟ್ಟಿ ತಂದರ ಕಂಟಿಯ ತೀನ ಮ್ಯಾಲೆ ಬುತ್ತಿ ಬಿಚ್ಚಿ ಉಂಡ್ರ ವಾಂತಿ ಐತು ಅದೇ ಕ್ಷಣದಲ್ಲಿ.
ತಾಯಿ ತವ್ರ ಮನೆ, ತಾಯಿ ತವ್ರ ಮನೆ ಇಂಗಳೇಶ್ವರ. ಬಸವಣ್ಣನ ಬಸವಣ್ಣನ ತಾಯಿ ತವ್ರ ಮನೆ ಇಂಗಳೇಶ್ವರ. ಇಂಗಳೇಶ್ವರ ಬಸವಣ್ಣ ಹುಟ್ಟಿದ್ದು ಇಂಗಳೇಶ್ವರದಾಗ ರೀ, ಬೆಳೆದದ್ದು ಬಸವನ ಬಾಗೇವಾಡಿ.
ಕನಸಿನಲ್ಲಿ ಸಂಗಮನಾಥ
ಏನಂತಾನ ಅವಾಗ?
ಜನನಿಗೆ ಹೆಂಗ ಹೇಳನ ಖಚಿತ.
ಏನ್ ಹೇಳ್ಯಾನ್ರಿ ಅವಾಗ?
ಅಲ್ಲ ಸಾಮಾನ್ಯ ಪುರುಷ ಮೂಡಿಲ್ಲಮ್ಮ ನಿನ್ನ ಒಡಲಲ್ಲಿ. ಅನ್ನ ಉಳ್ಬ್ಯಾಡ ಮಗಳೇ ವಿಭೂತಿ ಹೈಕೋ ನಾಲ್ಗಿ ಮ್ಯಾಲಿ, ಅದನ್ನೇ ಸ್ವೀಕಾರ ಮಾಡು ಉಣ್ಮನಿ ಸ್ಥಾನ ಶುದ್ಧವಾಗಿರಲಿ. ಏ ನವನಿ ಕಾಳಿ ನೆತ್ತೆ ಭಸ್ಮ ಸ್ನಾನ ಮಾಡಿದ ಬಳಿಕ ತಿಂದು ನವಮಾಸ ನವ ದಿವಸ ಶಿವನ ನಾಮ ಜಪಿಸುತ್ತಲೇ ಜನಿಸಿ ಬಂದ ಮಗು ಅಕ್ಷಯ ತೃತೀಯಕ ಭದ್ರಗಿರಿಯಲ್ಲಿ. ಇಂಥ ಒಂದು ಶುಭ ಮುಹೂರ್ತದಲ್ಲಿ ಬಸವಣ್ಣನವರ ಜನ್ಮ ಆಯಿತು ಭಾಗ್ಯವಾಡಿ.
ಜನ್ಮ ಆಗ್ಯದ.
ಬಸವಣ್ಣನವರು ನಂದಿ ಅವತಾರದವರು.
ಹಂಗತ್ತ.
ನಂದೇಶ್ವರ ಪ್ರಥಮ ಆದಿ ನಂದಿ, ಎರಡನೇ ಅವತಾರ ಭಾಗ್ಯವಾಡಿ ಬಸವಣ್ಣ, ಮೂರನೇ ಅವತಾರ ಕಲಬುರಗಿ ಶರಣ ಬಸವಣ್ಣ.
ಅಪ್ಪ.
12ನೇ ಶತಮಾನದಲ್ಲಿ ಧರ್ಮ ಸ್ಥಾಪನೆಗೋಸ್ಕರವಾಗಿ ಭಾಗ್ಯವಾಡಿಯಲ್ಲಿ ಜನಿಸಿ ಬಂದರು ಬಸವಣ್ಣ. ಇಲ್ಲಿ ವಿಪರ್ಯಾಸ ಏನಂತ ಕೇಳ್ರಿ.
ಏನತ್ತೀಗ?
ಬಸವಣ್ಣ ಹುಟ್ಟಿದ ಕ್ಷಣ ಕಣ್ಣು ತೆರಿಲಿಲ್ಲ,
ಏನಾತು? ಅಪ್ಪ, ಕಣ್ಣು ತೆರಿಲಿಲ್ಲ.
ಕಣ್ಣು ತೆರಿಲಿಲ್ಲ, ಕೈಕಾಲು ಬಿಚ್ಚಿ ಆಡಲಿಲ್ಲ, ತಾಯಿಯ ಮಡಿಯನ್ನ ಉಣಲಿಲ್ಲ ಬಸವಣ್ಣ, ತಾಯಿ ಹಾಲು ಕುಡಿಲಿಲ್ಲ, ಸ್ತಬ್ಧವಾಗಿ ಬಿದ್ದು ಬಿಟ್ಟಾನ ಬಸವಣ್ಣ.
ತಾಯಿ ತಾಯಿ ಮನೆ ಮ್ಯಾಗ. ಹೌದಪ್ಪ. ಹೌದಪ್ಪ.
ಬಹಳ ದಿವಸಕ್ಕೆ ಪರಮಾತ್ಮ ಗಂಡು ಕೂಸು ಕೊಟ್ಟಿದ್ದ, ಮಾದಲಾಂಬಿಕೆ ಹೆಕ್ಕಿನಾಗಿದ್ದಳು.
ಹೌದು.
ಯಾವಾಗ ಬಸವಣ್ಣ ಹುಟ್ಟಿದ ಕ್ಷಣ ಚಿಂತಾಕ್ರಾಂತರಾಗಿಬಿಟ್ಲು ಮಾದಲಾಂಬಿಕೆ ತಾಯಿ.
ಏನಿತ್ತವಾಗ?
ಭಗವಂತನಿಗೆ ಅಂತಲ್ಲ ನಂದೇಶ್ವರನಿಗೆ, ಯಪ್ಪ ಕೊಡದು ಕೊಟ್ಟಿ ಎಂತ ಕೂಸನ್ನ ನನಗೆ ದಯಪಾಲಿಸಿಯಪ್ಪ.
ಏನಂತಾಳ?
ಕೂಸಿನ ಸ್ಥಿತಿ ನೋಡಿಕೊಂಡು ಚಿಂತಾಕ್ರಾಂತಾಗಿ ದುಃಖ ಮಾಡ್ತಾ ಇದ್ದಾಳೆ. ಏನಾಗ್ತದೆ ಅಲ್ಲಿ ಮುಂದೆ ಅನ್ನುವಂಥದ್ದು.
ಏನಿಲ್ಲ.
ಕಂದನ ಮುಖ ನೋಡಾರ ಆನಂದ ಆಗ್ಯಾರ, ಮುಂದಿನ ಹುನ್ನಾರ ಯಾರಿಗೆ ತಿಳಿದಿಲ್ಲ,
ತಿಳಿದಿಲ್ಲ, ತಿಳಿದಿಲ್ಲ,
ಯಾರಿಗೆ ಕೂಸ ಬಾಯಿ ಬಿಟ್ಟಿ ತನ್ನ ಬಾಯಾಗ ಮಲಿ
ಇಲ್ಲ,
ಕೂಸ ಬಾಯಿ ಬಿಚ್ಚಿ ತನ್ನ ಬಾಯಾಗ ಮಲಿಯ ಅಳುವುದು ನಗುವುದಿಲ್ಲ ಜರ ಎತ್ತಲಿಲ್ಲ ನೆದರ, ದಿವಸ ಹೋಗ್ಯವ ಮೂರ ಹೊಟ್ಟಿಗೆ ಏನಿಲ್ಲ,
ಏನಿಲ್ಲ,
ಹೊಟ್ಟಿಗೆ ಏನಿಲ್ಲ. ಎಷ್ಟೋ ದೇವರ ದಿಂಡರಾದ್ರು ಶಾಣ್ಯರ ತಲಿ ನಡಿ. ತಾಯಿ ತಂದೆ ಸುರುಷಾರ ಕಣ್ಣೀರ ಅಳತಾರ ಗೋಳಕಾರ, ಹರಕಿ ಹೊರತಾರ ಕಂಡ ದೇವ್ರಿಗಲ್ಲ, ಕಂಡ ದೇವರಿಗಲ್ಲ. ಪರಶಿವನ ವಾಹನ ಇವನ ಮರ್ಮ ಯಾರಿಗೆ ತಿಳಿಯಲಿಲ್ಲ. ಊರಿಗೆ ಊರೇ ಬಂದು ನೋಡತಾರ, ಊರಿಗೆ ಊರೇ ಬಂದು ನೋಡ್ತಾರ, ನಿವಾಳಿ ತೆಗೀತಾರ, ಕೂಸ ಐತಿ ಚದರ ಉಪಯೋಗ ಆಗಲಿಲ್ಲ,
ಆಗಲಿಲ್ಲ, ಆಗಲಿಲ್ಲ.
ಉಪಯೋಗ ಆಗಲಿಲ್ಲ. ಈ ಕೂಸಿಗೆ ಭವಿಷ್ಯ ಮುಂದ ಮಾತೆ ಬರಂಗ ಕಾಣುವುದಿಲ್ಲ. ನಾಗರಿಕ ನಾರರು ಬಂದು
ಏನ್ ಮಾಡ್ತಾರವಾಗ?
ನಾನಾ ಪರಿಮಾತಾಡತಾರ, ಮೀರಿದ ದುಃಖ ಮಾದಲಂಬಿಕೆ ಹಣೆ ಬಾರಕ, ನೀನೇ ಕಾಪಾಡವನೋ ನಂದೇಶ್ವರ ದುಃಖ ಪರಿಹಾರಕ, ನೀನೇ ನೀನೇ ಎಲ್ಲ ನಾನೇನಲ್ಲ ಹೊಣೆಗಾರಕ. ಭಕ್ತರ ಉದ್ಧಾರಕ್ಕಾಗಿ ಭಕ್ತನಲ್ಲಿ ಬಸವನಾಗಿ ಭಾಗ್ಯವಾಗಿ 12ನೇಯ ಶತಮಾನಕ ಧರ್ಮಗುಪ್ತ ಧನಂಜಯ ಇಲ್ಲ.
ಕಲಿಬಲಕ.
ಏ 5 ದಿವಸ ತನಕ ಕಂದ
ಏನ್ ಮಾಡಿದ ಅವಾಗ?
ಯಾವುದು ಏನು ಇಲ್ಲದೆ ಬಿದ್ದ.
ಅದಪ್ಪ 5 ದಿನ ಆಗನ ಏನ್ ಆಗ್ಯದ್ರಿ?
5ನೇ ದಿವಸಕ ಜಾತವೇದ ಮುನಿಗಳು ಬಂದ. ಪಾದ ಪ್ರವೇಶ ಮಾಡಿ ನಡೆದು ಕಪ್ಪಡಿ ಸಂಗಮದಿಂದ ಮುದ್ದು ಕಂದನಿಗೆ ಅಪ್ಪಿಕೊಂಡು ಆದ್ರ ಆನಂದ. ಓಂ ನಮಃ ಶಿವಾಯ ಎಂದು ವಿಭೂತಿ ಹಚ್ಚಿ ಲಿಂಗ ಕಟ್ಟಿ ವರದ ಹಸ್ತ ತಲೆ ಮ್ಯಾಲಿಟ್ಟಾಗ ಕಣ್ಣ ತೆರೆದಿದ್ದ. ಓಂ ಬಸವ ನೀನೆ ಅಂದಾಗ ಬಾಯಗ ಮನೆಯ ಎಳೆದಿದ್ದ. ಜಾತವೇದ ಮಹಾಮುನಿಗಳು ಕರುಣಾಮೂರ್ತಿಗಳು
ಏನ್ ಮಾಡ್ಯಾರು?
ಬಂದು ಬಸವಣ್ಣವರನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಲಿಂಗಧಾರಣೆ ಮಾಡಿದರು.
ಹೌದ್. ಹೌದಪ್ಪ.
5 ದಿನದ ಪರ್ಯಂತರ ಹಂಗೆ ಗತಿಸಿ ಹೋಗ್ಯಾವ.
ಹೋಗ್ಯಾವಲ್ರಿ.
ಊರ ಜನರೆಲ್ಲ ಮಾತಾಡ್ತಾರಂತೆ, ಏನು ಎಂತ ಮಗ ಹುಟ್ಟಿದ, ಬಹುಶಃ ಈ ಕೂಸಿಗೆ ಮಾತು ಬರ್ಲಿಕ್ಕಿಲ್ಲ ಅಂದ್ರು ಬಸವಣ್ಣನಿಗೆ.
ಏನಂತ? ಹೌದಪ್ಪ, ಅಂತಾರ ನಿಂದೆ ಆಡ್ತಾರ ಮಂದಿ.
ಈ ಪ್ರಕಾರ ಸ್ತಬ್ಧವಾಗಿ ಬಿದ್ದದ್ದನ್ನು ಕಂಡು ಇವರು ಮಾಡಿರುವ ಕರ್ಮದ ಫಲನೇ ಕೂಸು ಅಂತ ಹೇಳಿ ಮಾತಾಡ್ತಾರೆ.
ಹೌದು.
ಅದೆಲ್ಲ ಭಾರ ನಂದೇಶ್ವರನ ಮೇಲೆ ಹಾಕಿದ್ದಾರೆ ಮಾದಲಾಂಬಿಕೆ ತಾಯಿ. ಮುಂದೆ ಏನಾಗದ, ಜಾತವೇದ ಮುನಿಗಳಿಗೆ ಅರುವಾಗಿ ಧರ್ಮ ಸ್ಥಾಪನೆ ಸಲುವಾಗಿ ಬಂದಂತ ಅವತಾರ ನಂದಿ ಅವತಾರ ಬಸವನಿಗೆ ಬಂದು ಲಿಂಗ ಧಾರಣೆ ಮಾಡಿದ್ರು.
ಏನಾಗ್ಯದ್ರಿ? ಅರು ಐತ್ರಿ. ಹೌದು.
ಭಸ್ಮ ಧಾರಣೆ ಮಾಡ್ಯಾರ, ಕರುಣದಲ್ಲಿ ಮಹಾಮಂತ್ರ ಊದ್ಯಾರ, ಕೊರಳಾಗ ಇಷ್ಟಲಿಂಗ ಕಟ್ಟ್ಯಾರ. ಇಷ್ಟಲಿಂಗ ಏನು ಕಟ್ಟಿದ್ರಲ್ಲ, ಅವಾಗ ಬಸವಣ್ಣ ಕಣ್ಣ ತೆರೆದ, ಕಣ್ಣ ತೆರೆದ ನೋಡಕತ್ತ.
ಹೌದ್. ಚಿಕ್ಕಂದ್ರಲ್ಲಿ ಕಣ್ ತೆರೆದ.
ಕಣ್ಣು ತೆರೆದ
ಏನಂತಾನ ಅವಾಗ?
ಮಹಾ ವರದ ಹಸ್ತ ಏನು ತಲೆ ಮೇಲೆ ಇಟ್ಟಾರ ಜಾತವೇದ ಮುನಿಗಳು ಇಟ್ಟರು.
ಇದ್ದಾಗ.
ತಾಯಿಯ ಮಲಿಯನ್ನು ಉಣಬೇಕು, ಹಾಲು ಕುಡಿಬೇಕಂತ ಹವಣಿಸ್ತಾ ಇದ್ದಾನೆ ಬಸವಣ್ಣ.
ಹೌದಪ್ಪ.
ಬಸವ ಅಂತೇಳಿ ಹೆಸರಿಟ್ಟು ಬಿಟ್ರು.
ಏನಾಯ್ತವಾಗ?
ಇಲ್ಲಿ ಧರ್ಮದ ಪ್ರಕಾರ ಕುಂತು ಬಂತಲ್ಲಿ ಏನಂತ ಧರ್ಮದ ಹಿರಿಯರೆಲ್ಲ ಮಾತಾಡ್ತಾರೆ.
ಏನಂತಾರ?
ಶೈವ ಬ್ರಾಹ್ಮಣರು ಇವರು.
ಏನಂತ ಮಾತಾಡ್ತಾರ್ರಿ?
ಏ ಬಸವ ಎಂದು ಹೆಸರಿಟ್ಟು ಋಷಿಗಳ ಆಶೀರ್ವಾದ ಕೊಟ್ಟು ವಸುದೇವನ ಭಕ್ತರು ಸುದ್ದಿ ಕೇಳಿ ಅಲ್ಲಿಂದ ಈ ಬಸವನ ಹೆಸರ ನಮ್ಮಲ್ಲಿ ಯಾಕ ಬ್ರಾಹ್ಮಣರಾದಿಂದ ವಸುದೇವ ಹರಿ ಕೇಶವ ಅನ್ಬೇಕಿತ್ತು ಗೋವಿಂದ.
ದ್ವೇಷ ಭಾವನೆ ಉತ್ಪನ್ನ ಆಯಿತು. ಕೂಸಿನ ಹೆಸರ ತಕರಾರು ನಡೆಯಿತು. ಆ ಕೂಸ ಅಂಬೆಗಾಲ ಹಾಕಿ ಅಂಗಳಾಗ ಆಡ್ತಿದ್ದ. ಉಲ್ಲಾಸ ಉಕ್ಕಿ ತಾಯಿ ಅಪ್ಪಿಕೊಂಡು ಪಡುವಳು ಆನಂದ. ಬಾಯಾಗ ಹಾಕ್ಯಾನ ಮಣ್ಣಿನ ಹೆಂಟಿ,
ಮಾಡ್ಕೊತ ಹಾಕ್ಯಾನ.
ತಾಯಿ ಬಸವನ ಬಾಯಿಗೆ ಮುಟ್ಟಿ, ಏ ಬಾಯಿ ತೆರೆದು ನೋಡತಾಳ ಉಗುಳೋ ನನ್ನ ಕಂದ. ಇವನ ಕಂಠದಾಗ ವೈಕುಂಠ ಲೋಕ ಒಳಗ ಮುಕುಂದ, ಬಸವನ ನಾಲಿಗೆ ಮೇಲೆ ಸರಸ್ವತಿ ತುಂಬರ ನಾರದ. ಏ ಭೂಲೋಕ ಭುವರಲೋಕ ಸತ್ಯಲೋಕ ಸ್ವರ್ಗ ಲೋಕ ಸಹಸ್ರ ಕೋಟಿ ಬ್ರಹ್ಮಾಂಡ ಬಾಯಿ ತೆರೆದು ತೋರಿಸಿದ. ಬಸವನ ಪವಾಡ ನೋಡಿ ಥರ್ಥರ ನಡಿಗಳ ತಾಯಿಗೆ ಉರಿ ಬಂದ. ಬಸವನ ಪವಾಡ ನೋಡಿ ಥರ್ಥರ ನಡಿಗಳ ತಾಯಿಗೆ ಉರಿ ಬಂದ. ಏ ಎಳೆ ಬಾಳೆ ಸುಳಿಯಂತ
ಏನಾಗ್ಯದ?
7-8 ವರ್ಷದ ಬಸವನಿಗೆ
ಏನೈತ್ರವಾಗ?
ಆ ಕುಲಾಚಾರದ ಪದ್ಧತಿ ಮುಂಜಿ ಮಾಡುವುದೆಂದ.
ಧರ್ಮ ಐತಲ್ಲ.
ಒಳ್ಳೆ ಮುಹೂರ್ತ ನೋಡಿ ಮಾದ ಅರಸ ಹಿರಿಯರ ನೆರೆಸಿದ್ದ. ಬೆಳೆದು ನಮ್ಮ ಪುತ್ರ ಮುಂಜಿಗಾನಕ ಇಟ್ಟಾನೋ ಬಾಳ. ಜಾತಿವಾದಿಗಳಿಗೆ ಬಸವ ನೀತಿ ಹಿಂಗ ಹೇಳತಾರ. ಅಲ್ಲ ಜಾತವೇದ ಮುನಿಗಳು ಲಿಂಗ ಕಟ್ಟ್ಯಾರ ತಂದ, ಮತ್ತೆ ಇದ್ರ ಮ್ಯಾಗ ಮುಂಜಿ ಮಾಡುದು ಯಾವ ಧರ್ಮಂತ? ಜಾತಿಯವರು ಸಿಟ್ಟಿಗೆ ಬಂದ್ರು,
ಏನಂತಾರವಾಗ?
ಜಾತಿ ಹೊರಗ ಎತ್ತಿಡುವ.
ಅಪ್ಪ ಸಿಟ್ಟಿಗೆ ಬಂದ ಅಂತಾರ.
ಅಲ್ಲಿ ಭೇದ ಏನು ಬಂದದು ಗೊತ್ತ್ರಿ?
ಏನಂತ್ರಿ?
ಬಸವಣ್ಣನವರಿಗೆ ಜಾತವೇದ ಮುನಿಗಳು ಬಂದು ಹೆಸರಿಟ್ಟಾಗೆ ಭೇದ ಬಂತು.
ಅಲ್ಪ.
ಅಲ್ಲಿ ಅಂತಾರ ನಮ್ಮ ಶೈವ ಧರ್ಮದ ಪ್ರಕಾರ
ಏನಂತಾರ?
ಬಸವ ಅಂತ ಯಾಕೆ ಹೆಸರಿಟ್ರು?
ಬಸವಣ್ಣ ಅಂತ ಯಾಕಿಟ್ರು?
ಧರ್ಮದ ಪ್ರಕಾರಗಳಿದ್ವಲ್ಲ, ವಸುದೇವ, ಹರಿ, ಕೇಶವ, ಗೋವಿಂದ, ನಾಮ,
ಯಾವ ಹೆಸರಿ?
ಕೃಷ್ಣ.
ಹಿಂಗ ನಾರಾಯಣ, ಕೃಷ್ಣ ಅಂತ ಹಿಂಗ ಇಡೋದು ಬಿಟ್ಟು ಬಸವ ಅಂತೇಳಿ ಯಾಕೆ ಹೆಸರಿಟ್ರು ಅಂತ ಹೇಳಿ ಮೂಲ ಬೇರೆ ಕಾರಣ ಐತಿ ಈ ಮಾತ.
ಹೌದು.
ಹೌದಪ್ಪ, ಬ್ರಾಹ್ಮಣರದಾಗ ಬಸವ ಅಂತ ಬರಂಗಿಲ್ಲ.
ಮುಂದ ಬರ್ಲಿ ಸಮಯ ಬರ್ಲಿ ಸಮಯ ಅಂತೇಳಿ ಕೂತಿದ್ರು ನೋಡೋಣ ಅಂತ ಹೇಳಿ.
ಧರ್ಮದವರು.
ಮುಂದ ಕ್ರಮೇಣ ಬಸವಣ್ಣ ದೊಡ್ಡವಾದ.
ದೊಡ್ಡವಾದ ಬಳಿಕ
ಇನ್ನ ಧರ್ಮದ ಪ್ರಕಾರ ಏನ್ ಮಾಡೋದಿತ್ತು?
ಮುಂಚೆ ಮಾಡೋದಿತ್ತಲ್ಲ.
ಉಪನಯನ ಕಾರ್ಯಕ್ರಮ ಮಾಡಬೇಕಾಗಿತ್ತು.
ಹೌದೌದು.
7-8 ವರ್ಷ ಆಗ್ಯದ ಮಗನಿಗೆ. ಮುಂಜಿ ಕಾರ್ಯ ಹಮ್ಮಿಕೊಂಡಿದ್ರು ಯಾರು ಮಾದರ್ಸರು.
ಹೌದಪ್ಪ.
ಹೋಗಿ ಹೇಳ್ತಾರಂತೆ, ಏ ಎಳಿಬಾರಿ ಸುಳಿ ಅಂತ 7-8 ವರ್ಷದ ಬಸವನಿಗೆ ಏ ಕುಲಾಚಾರದ ಪದ್ಧತಿ ಮುಂದಿ ಮಾಡುವ ಚಂದ, ಒಳ್ಳೆ ಮುಹೂರ್ತ ನೋಡಿ ಮಾದಾರಸ ಹಿರಿಯರು ನೆರೆಸಿದ್ದ, ಬೆಳೆದು ನಮ್ಮ ಪುತ್ರ ಮುಂಜಿ ಕಾನೂನು ಕೈ ಇಟ್ಟಾನೋ ಬಾರ.
ಏನಂತ್ರಿ?
ಜಾತಿವಾದಿಗಳಿಗೆ ಬಸವ ನೀತಿ ಹಿಂಗ ಹೇಳ್ತಾರ, ಜಾತವೇದ ಮುನಿಗಳು ಲಿಂಗ ಕಟ್ಟ್ಯಾರ ತಂದ, ಮತ್ತೆ ಇದ್ರ ಮ್ಯಾಗ ಮುಂಜಿ ಮಾಡುದು ಯಾವ ಧರ್ಮಂತ? ಜಾತಿಯವರು ಸಿಟ್ಟಿಗೆ ಬಂದ್ರು, ಜಾತಿ ಹೊರಗ ಎತ್ತಿಡುವರು,
ಏನಂತಾರ್ರಿ? ಅದಪ್ಪ ಅಂತಾರ ಅಂತಾರ.
ಕುಳಿತು ಬಹಿಷ್ಕಾರ ಪತ್ರ ಇವರಿಗೆ ಬರದ. ಜಾತಿ ಕಳ್ಳು ಬೆಳ್ಳಿಗೆ ಹಂಚಿಗೆ ಜಾಹೀರು ಮಾಡ್ಯಾರಲ್ಲಿಂದ ಕುಂತ್ರು ಗಾಬರಿಯಾಗಿ ಮಾದರಸ ಕಣ್ಣೀರ ತಗದ. ಅಲ್ಲ ಬಾಗೇವಾಡಿಯ ಬ್ರಾಹ್ಮಣರೆಲ್ಲ ಬಗೆದು ಮುಂದಕ ಕರೆಯಲಿಲ್ಲ, ಜಿಗಿದು ಹೋಗತಿದ್ರು ಇವರು ಬಂದ್ರ ಎದರಿಂದ. ಅಗಿ ದೊಡ್ಡದಾತು ವಿಷದ ಬಳ್ಳಿ ಕೈಲ ಒಂದ. ಬ್ರಾಹ್ಮಣರು ಬೈದು ಹೋಗ್ಯಾರ ತಾಯಿ ತಂದೆಯವರ ದುಃಖ ಮಾಡ್ತಾರ, ಉಪಯೋಗ ಆಗಲಿಲ್ಲ, ಉಪಯೋಗ ಆಗಲಿಲ್ಲ. ಸತ್ತ ಹೋದ ಪಿತೃಗಳಿಗೆ ಸ್ವರ್ಗದ ಬಾಗಿಲ ಸಿಗಲಿಲ್ಲ.
ಇವರೆಲ್ಲ ಸಿಟ್ಟಿಗೆ ಬಂದು ಎದ್ದು ಹೋಗ್ಬಿಟ್ರಲ್ಲ.
ಹೌದಪ್ಪ.
ಧರ್ಮದವರಿಗೆಲ್ಲ ಕರೆದಿದ್ರು.
ಹೌದ್.
ಉಪನಯನ ಕಾರ್ಯಕ್ರಮದ ಬರ್ರಿ ಅಂತಂದಾಗ ಎಲ್ಲಾ ಹಿರಿಯರು ಬಂದು ಕೂಡಿದ್ರು. ಬಸವಣ್ಣದ ಕೇಳಿದ್ರಂತ, ಏ ಬಾರೋ ಬಸವಣ್ಣ, ನಿನ್ನೆಗೆ ಮುಂಜಿ ಕಾರ್ಯಕ್ರಮ ಮಾಡ್ಬೇಕಾಗಿದೆ, ಈ ಕಡೆ ಬಾ ಎದ್ದು ಅಂತ ಹೇಳಿ ಅಂತಂದಾಗ ಸಣ್ಣ ವಯದಲ್ಲಿ ಬಸವಣ್ಣ ಸಮಾಜಕ್ಕೆ ಉತ್ತರ ಕೊಟ್ಟರು.
ಏನಂತ? ಏನಂತಾನ ಬಸವ? ಎದ್ದ ನಿಂತು ಏನ್ ಕೊಟ್ಟನ್ರಿ?
ಏನು ಕೊಟ್ರು? ಮುಂಜಿ ಮಾಡ್ಕೋದಿಲ್ಲ ಅಂತಂದ್ರು.
ಒಂದಂತಾರ ಎದ್ರ ಬಗ್ಗೆ ಅದ್ರಾಗ?
ಬಸವಣ್ಣ ಅಂತಾನ, ನಾ ಮುಂಜಿ ಮಾಡ್ಕೋದಿಲ್ಲ, ನನಗೆ ಬಾಲ್ಯದಲ್ಲಿ ಜಾತವೇದ ಮುನಿಗಳಿಂದ ಅಖಂಡ ಆಶೀರ್ವಾದ ಆಗ್ಯದ, ಕನ್ನಡದಾಗ ಮಹಾಮಂತ್ರ ಊದ್ಯಾರ, ಹಣಿಗೆ ಭಸ್ಮಧಾರಣ ಮಾಡ್ಯಾರ, ಕೊಳಗ ವಿಷ್ಣುಲಿಂಗ ಕಟ್ಟ್ಯಾರ, ನಾ ಮುಂಜಿ ಮಾಡ್ಕೋದಿಲ್ಲ ಅಂತ ಹೇಳಿ ಅಂದಾಗ ಎದ್ದು ಬಿಟ್ರು ಧರ್ಮದವರು ಎಲ್ಲರೂ ಹಿರಿಯರು, ಸಮಾಜದ ಹಿರಿಯರು ಅಂತಾರ.
ಹೌದ್. ಎದ್ದ ನಿಂತು ಏನಂತಾರ್ರಿ?
ಇಟ್ಟು ಸಣ್ಣ ವಯಸ್ಸಿನಲ್ಲಿ ಸಮಾಜಕ್ಕ ಉತ್ತರ ಕೊಟ್ಟಾನ, ಸಮಾಜದ ಮಾತನ್ನ ತಿರಸ್ಕಾರ ಮಾಡ್ತಾನ ಹುಡುಗ, ಸಂಸ್ಕಾರ ಕೊಟ್ಟಿಲ್ಲ ಇವನಿಗೆ. ಜಾತವೇದ ಯಾರು ಮಾದರಸ್ಥರಿಗೆ ಮಾತಾಡಕತ್ಯಾರ.
ಹೌದಪ್ಪ.
ಈಗ ಅಲ್ಲ ಅಂತಾನ ಹೋಗ್ರಿ, ಇವರಿಗೆ ಧರ್ಮದ ಹೊರಗಿರು ಅಂತ ಹೇಳಿ ಮಾತಾಡಿಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ಏನೇನ್ ಆಗ್ತದೆ ಅನ್ನುವಂತ ವಿಚಾರ ತಾವು ಶಾಂತ ಚಿತ್ತದಿಂದ ಆಲಿಸಬೇಕು. ಏನಾಗ್ತದೆ ಮುಂದೆ?
ಏನ್ರ?